ನಮ್ಮತ್ತಿಗೆ ಇವತ್ತು ರೋಸ್ಟ್ ಮಾಡ್ತೀಯಾ ಅನ್ನು. ಮತ್ತೆ ನೋಡ್ದ ಅಲ್ಲ, ನಮ್ಮನೆಗೆ ಬತ್ತಿದ್ದವ್ರನ್ನ ಇಲ್ಲದ್ದೆಲ್ಲ ತಲೆ ಕೆಡಿಸಿ ಅವಳ ಮಗಳನ್ನ ಗಂಟು ಹಾಕಕ್ ನೋಡ್ತಿದ್ಲಲ್ಲ ನಿಮ್ಮ ಅತ್ತೆ. ಹಾ, ಸುಮ್ಮನೆ ಬಿಡ್ಬೇಕಾ? ನಾಳೆ ದಿವಸ ಇನ್ನೊಂದು ಹೇಳ್ತಾಳೆ. ಹಾ, ಅದಕ್ಕೇನೆ ಮಕ್ಕಗ್ ಬರ್ತೀನಿ. ನಾವೆಷ್ಟೇನೆ ದೂರ ಇದ್ರು ಅವಳ ಸವಾಸ ಬೇಡ ಅಂತನ ಕೆಣಕೆಂ ಕೆಣಕೆಂ ಬರ್ತಾಳೆ. ಹಾ, <laughs> ಅದು ಸರಿನೇ ತಗ. ಆದ್ರೆ ನಾನ್ ನಿಮ್ಮನೆಗೆ ಬಂದಿದ್ದೆ, ನಿನ್ ಜೊತೆಗೆ ಬಂದಿದ್ದೆ ಅಂದ್ರೆ ನನ್ನ ನುಗ್ಗಿತಾರೆ. ನಾನು ಮೊದ್ಲು ಹೋಗ್ತೀನಿ, ಆಮೇಲೆ ನಿಧಾನಕ್ಕೆ ಬರೀ ನೀವು ಒಂದ್ ಸ್ವಲ್ಪ. ಹ್ಞೂ ಸರಿ ಆಯ್ತು ನಡಿ. ಹಾ, ನೀನು ಸರಿಯಾಗಿ ಯಾಮಾರ್ಸಿದ್ದೆ. ಆ ಜಗ್ಗುನ್ ಮದುವೆ ಮಾಡ್ಕೊಂಬಂದು ನಮ್ಮಪ್ಪ ಈ ಪೊಲೀಸ್ ಅಂತನ ಸರಿಯಾಗಿ ಎದುರಿಸಿದ್ದೆ ಆ ಜೈಯಿಗೆ. ಹಾ, ಅವಾಗ ಎದ್ರಿಕೊಂಡು ಎಲ್ಲ ಅಮ್ಮಿಕೊಂಡು ಅವಳೇ ಕೆಲಸ ಮಾಡೋಳು. ಆದ್ರೆ ಏನ್ ಮಾಡ್ತೀಯ, ಎಲ್ಲನ ನಿಜ ಗೊತ್ತಾಗಿ ಈಗ ಅವಳು ಮೆರಿತಾ ಇದ್ದಾಳೆ. ನೀನು ಎಲ್ಲ ಕೆಲಸ ಮಾಡ್ಕೊಂಡು ಕಸ ಹೊಡ್ಕೊಂಡು ಮುಸ್ರೆ ತಿಕ್ಕೊಂಡು ಇದ್ದೀಯಾ. ಜಗ್ಗು ಎಮ್ಮೆ ಕಾತ್ಕೊಂಡು ಅವನು ಹಾಲು ಕರೆದು ಅವಳಿಗೆ ದುಡ್ಡು ಎಣಿಸ್ಕೊಡ್ತಾ ಇದ್ರ ನೀವಿಬ್ರು. ಹಾ, ಏನ್ ಮಾಡೋದತ್ತೆ, ಅವಾಗ ನಮ್ಮ ಮನೆ ಒಳಗ್ ಬಿಟ್ಕೊಂಡು ಸಾಕು ಅನ್ನಂಗಾಗಿತ್ತು. ಅದಕ್ಕೆ ಹಂಗ್ ಸುಳ್ಳು ಹೇಳಿದ್ವಿ. ಆಮೇಲೆ ಅದು ಏನೇನೋ ಆಗಿ ನಿಜವಾದ ಪೊಲೀಸ್ನ ಆಲಸ್ ಮಕ್ಕೈ ಕರ್ಸಿ ಎಲ್ಲ ಗೊತ್ತಾಗೋಯ್ತು. ಇನ್ನೇನ್ ಯಾವತ್ತಿದ್ರು ಗೊತ್ತಾಗೇ ಆಗ್ಬೇಕಾಗಿತ್ತು. ಬಿಡು ಹೋಗ್ಲಿ, ಗೊತ್ತಾಗಿದ್ದು ಒಂಥರ ಒಳ್ಳೇದೇ ಆಯ್ತು. ಸರಿ ಆಯ್ತು, ನಾನು ಹೋಗ್ತೀನಿ. ನೀನು ನಿಧಾನಕ್ಕೆ ಬಾ. ಹ್ಞೂ ಸರಿ ಸರಿ ಆಯ್ತು, ನಡಿ ಹರಿತಾ. ಯಾಕ ಸುಮ್ಮನಿದ್ದಂಗೆಲ್ಲನ ಜಾಸ್ತಿ ಆಡ್ತಾ ಇದ್ದಾಳೆ ಇವಳು. ಹಾ ಜಯಮ್ಮ, ಹೇ ಜಯ್ಯಿ, ಯಾರಪ್ಪ ಅದು ನನ್ನ ಹುಡ್ಕೊಂಡ್ ಬಂದಿರೋರು? ಯಾರ್ ಬೇಕಾಗಿತ್ತು? ಹಾ, ಓ ನೀನಾ? ಏನೇ ಶಾಂತಮ್ಮ, ಏನ್ ಬೇಕಾಗಿತ್ತು? ಹಾ, ನಮ್ ಗಾಳಿ ಕಂಡ್ರೆ ಆಗಲ್ಲ ಅಂತಿದ್ದವರು ನಮ್ಮನೆ ತಕ್ ಬಂದ್ಬಿಟ್ಟಿದೀರಾ ಯಾಕೋ? ಹಾ, ಏನಾನ ಬೇಕಾಗಿತ್ತೇನೋ ದುಡ್ಡು ಗಿಡ್ಡು? ಹಾ, ನಿನ್ ದುಡ್ಡು ಯಾವಳಿಗೆ ಬೇಕಾಗೈತೆ? ದುಡ್ಡು ಬೇಕಾಗಿಲ್ಲ. ಹಾ, ಅದು ಕೇಳಿದ್ರು ನಿನ್ನಂತಳ ಹತ್ರ ಮಾತ್ರ ದುಡ್ಡು ತಗೊಂಬಕ್ ಬರಲ್ಲ ನಾವು. ಹಾ, ನೀನು ಎಂತವಳಂತ ನನಗೆ ಚೆನ್ನಾಗಿ ಗೊತ್ತೈತಿ. ಅಲ್ಲ, ನನ್ನ ಮಗಳು ನಾನು ನೋಡಕ್ ಬಂದಿದ್ ಗಂಡು ಮತ್ತೆ ಅವರಪ್ಪೈಗುನು ಯಾಕೆ ಸುಳ್ಳೇಳಿ ಹಾ ಯಾಮಾರ್ಸಿದ್ದಂತೆ? ಹಾ, ನಿನ್ಗೇನ್ ಸ್ವಲ್ಪನೂ ಏನು ಅನ್ಸಲ್ವಾ? ಏನು ಯಾವ ಗಂಡು ನಾನೇನ್ ಯಾಮಾರಿಸ್ದೆ? ಏನೇ ಹೇಳ್ತಾ ಇದ್ಯಾ? ಹಾ, ನನಗೆಲ್ಲ ಗೊತ್ತೈತಿ, ಬಾನು ಎಲ್ಲ ಹೇಳಿದ್ಲು. ಹಾ, ನಾಚಿಕೆ ಆಗಲ್ವೇನೆ ಈ ತರ ಹೇಳಕ್ಕೆ? ಮನೆಗೆ ಯಾರು ಇಲ್ಲ, ಆ ಹುಡುಗಿ ಸರಿ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಿದ್ದಂತೆ. ನನ್ನ ಮಗಳನ್ನ ನೋಡ್ಬರ್ರಿ ಅಂತ ಕರ್ತಿದ್ದಂತೆ ನೀನು. ನನ್ನ ಮಗಳನ್ನ ನೋಡಕ್ ಬಂದಿರೋ ಗಂಡಿಗೆ ಹಾ ಹಿಂಗೆ ಹೇಳೋದು ನೀನು? ತುಂಗಾನು ನಿನಗೆ ಮಗಳಿದ್ದಂಗೆನೆ. ಈ ತರ ಎಲ್ಲನ ಮಾಡಕ್ ಹೋಗ್ಬೇಡ. ಬೇಕು ಅಂದ್ರೆ ನಿನ್ನ ಮಗಳಿಗೆ ಯಾರಾದ್ರೂ ನೋಡಿ ಮದ್ವೆ ಮಾಡು. ಅದ್ ಬಿಟ್ಬಿಟ್ಟು ನಮ್ಮನೆಗೆ ಬರೋ ಅಂತವ್ರನ್ನೆಲ್ಲನ ಇಲ್ಲದೆಲ್ಲ ಹೇಳ್ತೀಯ ಸುಳ್ಳು ಸುಳ್ಳ? ಹಾ, ಅವ್ರಿಗೆ ಇಷ್ಟ ಇದ್ರೆ ಮದ್ವೆ ಮಾಡ್ಕೊಂತಾರೆ, ಇಲ್ಲ ಅಂದ್ರೆ ಹೋಗ್ತಾರೆ. ಅದ್ ಬಿಟ್ಬಿಟ್ಟು ಈ ತರ ಸುಳ್ಳು ಹೇಳಿ ಯಾಮಾರ್ಸಿ ಮದ್ವೆ ಮಾಡಕ್ ನೋಡ್ಬಾರ್ದು. ಅದು ನಿನ್ನ ಮಗಳಿಗೂ ನಿನ್ಗೇನೆ ತೊಂದ್ರೆ ಆಗೋದು ಮುಂದಕ್ಕೆ. ಅಯ್ಯ, ನಿಮ್ ಮನೆಯಾಗಿಲ್ವೇನೋ ಅಂತಾನ ಹಂಗಂತ ಹೇಳ್ದೆ. ಹಾ, ಮಂಜ ಹೇಳ್ತಿದ್ದ, ಶಾಂತತ್ತೇನು ಶಂಕರ ಮಾವನು ಇಲ್ಲ, ಎಲ್ಗೋ ಹೋಗ್ಯವ್ರೆ ಅಂತಾನ, ಅದಕ್ಕೆ ಮನೆಯಾಗಿಲ್ಲ ಕಣಣ್ಣ. ಬೇಕು ಅಂದ್ರೆ ನನ್ನ ಮಗಳೇ ಇದ್ದಾಳೆ, ಓದಿದ್ದಾಳೆ, ಬ್ಯೂಟಿ ಪಾರ್ಲರ್ ಇಕ್ಕವ್ರೆ, ನೋಡ್ ಬರ್ರಿ ಅಂತ ಹೇಳ್ದೆ ಅಷ್ಟೇನೆ. ಅಯ್ಯೋ, ನಿನ್ ಮಗಳು ಇಷ್ಟ ಆದ್ರೆ ನೀನ್ ಕೊಡು, ನನ್ನ ಮಗಳು ಇಷ್ಟ ಆದ್ರೆ ನಾನ್ ಕೊಡ್ತೀನಿ ಬಿಡು. ನೀನ್ ಯಾಕೆ ಅದಕ್ಕೆ ಯಾಕೆ ಊರ್ ಬಾಯ್ ಮಾಡ್ಕೊಂಡು ಇಲ್ಲಿಗಾನ ಬಂದಿದ್ಯಾ? ಏನೋ ಮಾಡಬಾರ್ದು ಮಾಡಿದೀನಿ ಏನೋ ಅಮ್ಮಂಗೆ. ಒಂದೀಟ್ ಸಿಕ್ಕಿ ಸಾಕು ಹಂಗೇನೆ ಜಗಳ ತೆಗಿಯಕ್ಕೆ ಕಾಯ್ತಿರ್ತೀಯಲ್ಲಿ. ಶಾಂತಿ, ಹೋಗು ಸುಮ್ಮನೆ. ಅಲ್ಲ, ಇಷ್ಟ ಪಡೋದಲ್ಲ, ಇಷ್ಟ ಪಟ್ಟ ಮೇಲೇನೆ ಎಲ್ಲಾರು ಮದ್ವೆ ಆಗೋದು, ಮದ್ವೆ ಮಾಡೋದು. ಆದ್ರೆ ನಮ್ಮನೆಗೆ ಬಂತಿದ್ದಾರ್ನ ಯಾಕೆ ಸುಳ್ಳು ಹೇಳ್ದೆ? ತೋರಿಸ್ಬೇಕಾಯ್ತು ಇಲ್ಲಿಗಾನ ಕರ್ಕೊಂಬಂದು. ನಾವೇನೇನು ಸತ್ತೋಗಿದ್ವಾ? ಈ ಮನೆಗೆ ಇದ್ದೀವಿ. ಗೊತ್ತಿದ್ದು ಗೊತ್ತಿದೆ, ನೀನು ಸುಳ್ಳು ಸುಳ್ಳು ಹೇಳಿದ್ಯಾ, ಅವ್ರ ಮನೆಯಾಗಿಲ್ಲ ಹಂಗೆ ಹಿಂಗೆ ಅಂತಾನೆ. ಮೂರ್ ಜನ ಹೆಣ್ಮಕ್ಳು, ಅವ್ಳ ದೊಡ್ಡ ಮಗಳು ಇದಾ ಓಡಾಗ ಮದ್ವೆ ಆಗ್ಯಾವಳೆ ಹಂಗೆ ಹಿಂಗೆ ಅಂತ ಹೇಳ್ತಿದ್ದಂತೆ. ಓಹೋ, ಇವೆಲ್ಲ ನಮ್ಗೇನ್ ಗೊತ್ತಾಗಲ್ವೇ? ಸುಮ್ಮನಿದ್ದಾಗೆಲ್ಲ ಕೆಣಕೆಂಬತ್ತಿಯಲ್ಲ. ಅಲ್ಲ, ಆಸ್ತೆಗೆ ಭಾಗ ಕೊಡ್ದಲೇನೇನೆ ನಿನ್ ಗಂಡ ನಮಗೆ ಮೋಸ ಮಾಡ್ಯವನಿ, ಎಲ್ಲನ ಹೆಸರಿಗೆ ಬರಸ್ಕೊಂಡು. ನಾವು ಕೂಲಿ ಮಾಡ್ಕೊಂಡು ಜೀವನ ಮಾಡಿ ಮೂರ್ ಹೆಣ್ಮಕ್ಳನ್ನ ಸಾಕ್ತಾ ಇದೀವಿ. ಆದ್ರೆ ನೀನ್ ನೋಡಿದ್ರೆ ಇಂಥ ಕಿತಾಪತಿ ಮಾಡ್ತೀಯ. ಗಂಡ ಹೆಂಡತಿ ಸೇರ್ಕೊಂಡು ನಮ್ಮೇನು ನಮ್ ಸಂಸಾರನ ಹಾಳು ಮಾಡ್ಬೇಕು ಅನ್ಕೊಂಡಿದ್ರು ಹೆಂಗೆ? ಅಯ್ಯ, ನನ್ ಗಂಡ ದೊಡ್ಡ ಮಗ, ಅದಕ್ಕೆ ನನ್ ಗಂಡನ ಹೆಸ್ರಿಗೆ ಬಂದೈತಿ. ನಾವು ಎಲ್ಲನ ಬೆಳೆ ಬೆಳಿತೀವಿ. ನೀವು ಬೇಕು ಅಂದ್ರೆ ಏನೋ 1 ಎಕರೆ ಕೊಡ್ತೀವಿ ಅಂದ್ರೆ ಬೇಡ, ನಮ್ಗೆ ಅರ್ಧ ಬರ್ಬೇಕು, 6 ಎಕರೆ ಐತೆ, 3-3 ಎಕರೆ ಬರ್ಬೇಕು ಅಂತನ ಕೂತ್ಕೊಂಡ್ರೆ ನಾವೇನ್ ಮಾಡೋಣ? ಹೋಗ್ರಿ, ನನ್ಗೇನಂತೆ, ಕೊಟ್ಟಿದ್ದು ಇಸ್ಕೊಂಡು ಬೆಳೆ ಬೆಳಕಮದ ನೋಡೋದ್ ಬಿಟ್ಟು ನಮ್ಗೆ ಇಷ್ಟೇ ಬರ್ಬೇಕು ಅಂತ ಕೂತ್ಕೊಂಡ್ರೆ ಆಗುತ್ತಾ? ದೊಡ್ಡರು ಅಂತ ಹೇಳಿ ಒಂದ್ 2 ಎಕರೆ ಜಾಸ್ತಿ ತಾಂತೀವಪ್ಪ ನಾವು. <laughs> ದೊಡ್ಡರು ಅಂತ ಹೇಳಿ 5 ಎಕರೆ ಜಾಸ್ತಿ ತಗೊಂಡ್ರೆ ಹೆಂಗೆ ಸರಿಯಾಗುತ್ತೆ? ನಮ್ಗೊಂದ್ ಎಕರೆ ಕೊಟ್ಟು. ಓ, ದೊಡ್ಡರನಾಗ್ಲಿ ಸಣ್ಣರಾಗ್ಲಿ ಅಣ್ಣ ತಮ್ಮಗಳ ಮೇಲೆ ಸಮಭಾಗ ಬರ್ಬೇಕು. ಅದೇನೇನು ನಿನ್ ಗಂಡ ಸಂಪಾದನೆ ಮಾಡಿದ್ದಲ್ಲ, ನೀನ್ ಸಂಪಾದನೆ ಮಾಡಿದ್ದಲ್ಲ. ನಮ್ಮ ಅತ್ತೆ ಮಾವಂದು ಆಸ್ತಿ ಅದು, ಪಿತ್ರಾರ್ಜಿತ ಸೊತ್ತು ಅಂದ್ಮೇಲೆ ನನ್ ಗಂಡಗುನು ಹಕ್ಕೈತಿ, ಕೊಡ್ಲಾರ್ದೇನೇನೆ ಏನ್ ಮಾಡ್ತೀಯ? ಕೋರ್ಟಿಗೆ ಹೋಗ್ರಿ ಅಂತಾರೆ. ನಮ್ ತಂಗ ನೋಡಿದ್ರೆ ದುಡ್ಡಿಲ್ಲ, ಕೋರ್ಟಿಗೆ ಓಡಾಡಕ್ ಆಗಲ್ಲ. ಮೂರ್ ಜನ ಹೆಣ್ಮಕ್ಳು ಓದ್ತಾ ಇದಾರೆ, ಅವ್ರ ಖರ್ಚು ನಿಭಾಯಿಸಕ್ ಆಗಲ್ಲ. ಏನ್ ಮಾಡೋದು? ಸುಮ್ಮನಾಗಿದೀವಿ ಅದಕ್ಕೇನೆ. ಇಲ್ದಿದ್ರೆ ಏನು ಇಲ್ಲ, ಈಟತಿಗೆ ಭಾಗ ಬರ್ಬೇಕಾಗಿತ್ತು ನಮ್ಗೆ, ಹಂಗ್ ಮಾಡ್ತಿದ್ವಿ. ಏ, ಈಗ ಮನೆ ಕೊಟ್ಟಿದೀವಿ ತಾನೇ, ಹೋಗು. ನಮ್ಗೊಂದ್ ಮನೆ ನಿಮ್ಗೊಂದ್ ಮನೆ ಕೊಟ್ಟಿದೀವಲ್ಲ, ಮನೆಗೆ ಇದ್ಕೊಂಡು ಹೋಗ್ರಿ. ಸಾಯತಕನ ಬೇಕಂದ್ರೆ ನಾವು 1 ಎಕರೆ ಬಿಟ್ಕೊಡ್ತೀವಿ, ಅದ್ರಾಗೆ ಹೊಲ ಗೈಕೊಂಡು ಯಾತನ ಬಿತ್ಕೊಂಬಂಗಿದ್ರೆ ಬಿತ್ಕೊಳ್ರಿ. ಹಾ, ಕೊಡ್ತೀವಿ, ಬಿತ್ಕೊಂಬಂಗಿದ್ರೆ ಬಿತ್ಕೊಳ್ರಿ. ಹೆಸ್ರಿಗೆ ಮಾತ್ರ ಮಾಡ್ಸಲ್ಲ ಅಲ್ವೇ? ಹೆಸ್ರಿಗೆ ಯಾಕೆ ಮಾಡಿಸ್ಬೇಕು? ನಮ್ ಗಂಡನ ಹೆಸರಿನಾಗಿದ್ದೇನು, ನಿನ್ ಗಂಡನ ಹೆಸರಿಗಿದ್ದೇನು? ಬೆಳೆ ಬೆಳ್ಕೊಳ್ರಿ, ನಾವೇನೇನ್ ಬೇಡ ಅಂಬಲ್ಲ. ಖಾಲಿ ಜಮೀನ್ ಹಂಗೆ ಐತಿ 1 ಎಕರೆ. ಓಹೋ, ಹಂಗೆ ಐತಿ ಅಂತ ಹೇಳಿ ಅಲ್ಲಿ ಗಿಡ ಗೆಂಟೆ ಎಲ್ಲ ಬೆಳೆದೈತಿ ಅದ್ರಾಗೆ. ನೀರುನು ಇಲ್ಲ ಏನೂ ಇಲ್ಲ, ಅದನ್ನೆಲ್ಲ ಅಚ್ಚುಕಟ್ಟು ಮಾಡಿ ನಾವು ಬೆಳೆ ಬೆಳ್ಕೊಂಬೋದು. ಆಮೇಲೆ ನಮ್ದು ಅಂತನ ನೀವು ಬಿಡಿಸ್ಕೊಂಬೋದು. ಏನ್ ಬೇಕಾಗಿಲ್ಲಮ್ಮ, ನಮಗ್ ಬರ್ಬೇಕಾಗಿರೋ 3 ಎಕರೆನ ನಮಗ್ ಕೊಟ್ಟು ಬಿಡ್ರಿ ಅಷ್ಟೇನೆ. ಅದು ಅಲ್ದೇನೆ ನನ್ನ ಮಕ್ಳು ವಿಷಯದಾಗೆ ನೀನ್ ತಲೆ ಹಾಕ್ಬೇಡ. ಯಾರನ್ನ ಗಂಡುಗಳು ಬಂದೆ ಇಲ್ಲದ್ ಹೇಳೋದು, ಅದ್ ಮಾಡೋದು ಇದ್ ಮಾಡೋದು ಅಂತಾನ. ನನ್ ದೊಡ್ಡ ಮಗಳು ನಿಮ್ಮ ಅಣ್ಣನ ಮಗನ್ನ ಲವ್ ಮಾಡಿ ಮದ್ವೆ ಆದ್ಲು ಅಂತ ಹೇಳಿ ನಿನ್ಗೆ ಹೊಟ್ಟೆ ಉರಿ, ಅದಕ್ಕೆ ಇಂತೆಲ್ಲನ ಕಿತಾಪತಿ ಮಾಡ್ತಾ ಇದೀಯ ನೀನು. ಅಯ್ಯೋ ಅತ್ತೆ, ಅವ್ರಿಗೆ ಸೇರ್ಬೇಕಾಗಿರೋದ ಆಸ್ತಿನ ಅವ್ರಿಗೆ ಕೊಟ್ಬಿಡ್ಬೋದಲ್ಲ ಅತ್ತೆ? ಹಾ, ಅಣ್ತಮ್ಗಳು ಅಂದ್ಮೇಲೆ ಸಮಭಾಗ ಇರುತ್ತೆ ಅವ್ರಿಗೂನು. ಹಾ, ಕೋರ್ಟಿಗೆ ಹೋದ್ರೆ ನೀವು ಕೊಡ್ಲೇಬೇಕಾಗುತ್ತೆ. ಏಯ್, ನೀನು ನನ್ ಸೊಸೆನ ಅವಳ ಸೊಸೆನ? ಏನು ಅವಳ ಪರವಾಗಿ ಮಾತಾಡ್ತಾ ಇದೆಯಲ್ಲ? ಹಾ, ಮುಚ್ಕೊಂಡು ನಿಂತ್ಕ, ನಿನಗೆ ಗೊತ್ತಾಗಲ್ಲ. ಹಂಗಲ್ಲ ಅತ್ತೆ, ನಾನ್ ನಿಮ್ ಸೊಸೆನೆ, ಆದ್ರೆ ನ್ಯಾಯ ಕೋರ್ಟ್ನಾಗು ಎಲ್ಲ ತೀರ್ಮಾನ ಆಗೋದು ಅದೇ ತರ ಅಂತ ಹೇಳಕ್ ಬಂದೆ ಅಷ್ಟೇನೆ. ಹಾ, ಹೆಂಗಾದ್ರೂ ತೀರ್ಮಾನ ಆಗ್ಲಿ ಹೇಳು. ಅವ್ರಿಗೇನು ಗಂಡ್ ಮಕ್ಳು ಇದಾರೇನೆ? ಹಾ, ಬರೇ ಹೆಣ್ಮಕ್ಳು, ಅವ್ರಿಗೆ ಯಾಕೆ ಆಸ್ತಿ ಕೊಡ್ಬೇಕು? ಅದಕ್ಕೇನೆ ನನ್ ಗಂಡ ಮಾಡ್ಸಿಲ್ಲ, ನಾನು ಅದಕ್ಕೆ ಮಾಡಿಸ್ಬೇಡ ಅಂತಾನೆ ಹೇಳಿರೋದು. ಹಾ ಬಿಡು, ಏನೋ ಅವರು ಮದ್ವೆ ಮಾಡತಕ್ಕ ಅಷ್ಟೇ ತಾನೆ, ಆಮೇಲೆ ಇನ್ ಯಾರು ಇರ್ತಾರ ಅವ್ರಿಗೆ? ಹಾ, ಏಯ್, ಹೆಣ್ಣನಾಗ್ಲಿ ಗಂಡನಾಗ್ಲಿ ನಿನಗೆ ಯಾಕೆ ಬೇಕು? ನನ್ನ ಮಕ್ಳು ಬರೀ ಹೆಣ್ಮಕ್ಳೇ ಆಗ್ಲಿ ಹೇಳು, ಅವ್ರಿಗೆ ಕೊಡ್ತೀವಿ ನಮ್ಮ ಆಸ್ತಿನ, ನಿಮ್ಗೆ ಯಾಕೆ ಬಿಡ್ಬೇಕು ನಾವು? ಹಾ, ಇದಕ್ಕೆ ಮತ್ತೀಗ? ಹಾ, ಓಹೋ, ಅಲ್ಲ, ಗಂಡನ ಮನೆಗೆ ಹೋಗ್ತಾರೆ, ಅವ್ರಿಗೆ ಯಾಕೆ ಆಸ್ತಿ ಕೊಡ್ಬೇಕು? ಹಾ, ನನ್ ಮಗ ಇದ್ದಾನೆ ಬಿಡು, ನಿನ್ಮನು ನಿನ್ ಗಂಡನು ಎಲ್ಲಾರ್ನೂ ಸಾಯತಕನ ನೋಡ್ಕೊಂತಾನೆ, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಹಾ, ನಮ್ಮ ಆಸ್ತಿನ ನೆಂಟ್ರು ಪಾಲಾಗಕ್ಕೆ ನಾನ್ ಬಿಡಲ್ಲ. ಹಾ, ನಿನ್ ಮಗ ನೋಡ್ಕೊಂಬೋದು ಬೇಡ, ನಾವು ಅಯ್ಯನ್ ಅಂಬೋದು ಬೇಡ, ಬೇಕಾಗಿಲ್ಲ. ನನ್ನ ಮಕ್ಳು ಇದಾರೆ, ಹೆಣ್ಮಕ್ಳು ನೋಡ್ಕೊಂತಾರೆ. ಹಾ, ಅವ್ರಿಗೂ ಬುದ್ಧಿ ಐತೆ, ನನ್ನ ಮಗಳೂ ಇದೇ ಊರಾಗೆ ಇದ್ದಾಳೆ. ಹಾ, ನಮ್ ಕಷ್ಟ ಸುಖ ವಿಚಾರ್ಸಕ್ಕೂ ಆಗ್ತಾಳೆ. ಒಬ್ಬ ಮಗಳನ್ನ ಅಳಿಯನ್ನ ಇಲ್ಲೇ ಇಕ್ಕಂತೀವಿ, ಮನೆ ಅಳಿಯನ್ ಮಾಡ್ಕೊಂಡು ಇಲ್ಲೇ ಇಕ್ಕಂತೀವಿ. ನನ್ನ ಮಗಳೇ ನೋಡ್ಕೊಂತಾನೆ, ನನ್ನ ಅಳಿಯನೇ ನಮ್ಮನ್ನ ನೋಡ್ಕೊಂತಾನೆ. ನಿನ್ನ ಮಗ ನೀನು ನೋಡ್ಕೊಂಬದೇನ್ ಬೇಕಾಗಿಲ್ಲ. ಹಾ, ಇನ್ನೊಂದ್ಸಲ ಏನಾದ್ರೂ ನನ್ನ ಮಗಳ ಬಗ್ಗೆ ನಮ್ಮ ಮನೆ ಬಗ್ಗೆ ಏನಾದ್ರೂ ಮಾತಾಡದೆ ಚೆನ್ನಾಗಿರಲ್ಲ. ಹಾ, ಬಂದು ನೋಡ್ಕೊಂಡು ಹೋಗಿದ್ದಾರೆ, ಅವ್ರಿಗೂ ಅವ್ರ ಮನೆಗೆ ಹೋಗ್ಬಿಟ್ಟು ಏನಾನ ಇಲ್ಲದೆಲ್ಲ ಕಿತಾಪತಿ ಮಾಡಕ್ ನೋಡಿದ್ರೆ ನಾನೇನ್ ಸುಮ್ನಿರಲ್ಲ ನೋಡು. ಹಾ, ಹೇಳಿರ್ತೀನಿ. ನೋಡ್ಕೊಂಡು ಹೋದೆ ಇಡ್ತೀನಿ, ಒಪ್ಕೊಂಡ್ಬಿಡ್ತಾರೆ ನಿನ್ ಮಗಳನ್ನ. ನಿನ್ ಮನೆ ನೋಡಿದ್ರೇನೆ ಅವ್ರಿಗೆ ಆಹಾ, ಇಷ್ಟೊತ್ತಿಗೆ ಬೇಡಪ್ಪ ಅಂತ ಮನೆಗೆ ಯಾಕೆ ಹೋಗಿ ಎಂತರನ ಅಂತಾನ, ಒಂದ್ ಕೂಕಮಕ್ಕೊಂದ್ ಸೋಪ ಇಲ್ಲ ಅಂತ ಮನೆಯಿಂದ ಅವ್ರು ಎಂಟ್ ತಗೊಂಡೋಗ್ತಾರ. ಅವ್ರದ್ದು 5 ಎಕರೆ ಅಡಿಕೆ ತೋಟ, ತೆಂಗಿನ ತೋಟ, ಒಂದ್ 10-15 ಈ ಟ್ಯಾಕ್ಟ್ರಿ ಐತಂತೆ, ಮಸ್ತಾಗಿ ಒಡವೆ ದುಡ್ಡು ಎಲ್ಲ ಐತಂತೆ. ಅಂತವ್ರು ನಿನ್ ಮನೆಗೆ ಎಂಟ್ ತಗೊಂಡೋಗ್ಬಿಡ್ತಾರ. ಹಾ, ಸುಮ್ನೆ ನೋಡ್ಕೊಂಡು ಹೋಗೋಣ ಅಂತ ಬಂದೇವ್ರ ಅಷ್ಟೇನೆ. ಹಾ, ನಿಮ್ಗೆ ಏನ್ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಕ್ಕಾಗುತ್ತಾ? ದೊಡ್ಡ ಚೌಟ್ರಿ ಮಾಡಕ್ಕಾಗುತ್ತಾ? ಯಾತೂ ಇಲ್ಲ. ಅವ್ರ ಲೆವೆಲ್ಗೆ ನೀವು ಯಾವುದೇ ಕಾರಣಕ್ಕೂ ಸಮ ಆಗಕ್ ಸಾಧ್ಯನೇ ಇಲ್ಲ. ನನ್ನ ಮನೆ ಆದ್ರೆ ಅವ್ರಿಗೂ ನಮಗೂ ಸಮ ಆಗುತ್ತೆ. ಹಾ, ಅದಕ್ಕೆ ನಾನೇನೋ ಯೋಚನೆ ಮಾಡಿದೆ, ಅವ್ರಿರೋದಕ್ಕೆ ನಿನ್ನ ಮಗಳು ಏನು ಸೂಟ್ ಆಗಲ್ಲ, ನನ್ನ ಮಗಳಾದ್ರೆ ಸೂಟ್ ಆಗ್ತಾಳೆ ಅಂತ ಏನೋ ಹೇಳ್ದೆ. ಬಿಡು, ಅವ್ರಿಷ್ಟ ಅವ್ರಿಷ್ಟನೇ. ಮತ್ತೀಗ ನಾನು ಹೇಳ್ತಾ ಇರೋದು, ನೀನ್ ಯಾಕೆ ಇಲ್ಲದ್ದೆಲ್ಲ ತಲೆ ಹಾಕಕ್ ಹೋಗ್ತೀಯಾ? ನಿನ್ ಮನೆಗೆ ಬಂದ್ರೆ ಯಾರು ಗಣ್ಣರ್ ಬಂದಾಗ ನಾನೇನಾದ್ರೂ ನಮ್ಮನೆಗೆ ಕರ್ಕೊಂಡೋದೆ ನೀನ್ ಸುಮ್ಮನೆ ಇರ್ತೀಯಾ? ನಿನಗೆ ಸಿಟ್ಟು ಬರಲ್ವಾ? ಹಾ, ಹಂಗೇನೆ ನನಗೂನು. ಹಾ, ನಿಮಗೈತೆ ಆಸ್ತಿಗೆ ಸಮಭಾಗ ಮಾಡೇ ಮಾಡ್ತೀವಿ. ಓಹೋ, ಹೆಣ್ಮಕ್ಳು ಆದ ತಕ್ಷಣ ಏನ್ ನಮಗೇನು ಆಸ್ತಿ ಕೊಡಬಾರ್ದು ಅಂತ ಐತಾ? ಇರ್ಲಿ ಕಣೆ, ನೋಡೇ ಬಿಡ್ತೀನಿ. ನೋಡ್ದೇನಿ ಹರಿತಾ, ಎಷ್ಟು ಬೊಂಬ ಎಳ್ದು. ಹಾ, ಅವಳನ್ನಂತೂ ಮಾತಾಡ್ಸಕ್ ಹೋಗ್ಬೇಡ ಎಲ್ಲಿದ್ರು. ಹಾ, ಸರಿ ಇರಲ್ಲ. ನಡಿ, ಅಡ್ಗೆ ಮಾಡ್ದ? ಇಲ್ಲ ಅತ್ತೆ, ಇನ್ನ ಸಾರ್ ಮಾಡ್ಬೇಕು, ಸಾರಿಲ್ಲ. ಮತ್ತೆ ಮಾಡ್ ನಡಿ ಜಲ್ ಜಲ್ದು. ಹಾ, ನನ್ನ ಮಗಳು ಬರ್ತಾಳೆ ಇವಾಗ, ಊಟ ಮಾಡ್ಬೇಕು. ಪಾಪ ಬ್ಯೂಟಿ ಪಾರ್ಲರ್ಗೆ ಕೆಲಸ ಮಾಡಿ ಸುಸ್ತಾಗಿ ಬರ್ತಾಳೆ. ನಡಿ ನಡಿ, ಹೋಗಿ ನಾನು ಹೋಗಿ ಏನಾನ ಜಾಸ್ತಿ ಜನ ಇದ್ದಾರೆ, ಏನಾನ ಅವಳಿಗೆ ಏನಾರ ಸಹಾಯ ಬೇಕು ಅಂದ್ರೆ ಮಾಡ್ಕೊಂಡು ಕರ್ಕೊಂಡ್ ಬರ್ತೀನಿ. ಹಂಗೆ ಬಾಗ್ಲಾಕೊಂಡು ನೀನ್ ಆಟಾಟಿಗೆ ಬಿಸಿ ಬಿಸಿ ಸಾರು ಮುದ್ದೆ ಅನ್ನ ಎಲ್ಲ ಮಾಡಿರು. ಹಾ, ಸರಿ ಅತ್ತೆ, ಆಯ್ತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.